ಸರಿ.
ಮಾಡಿ ಹೇಳ್ತೀನಿ.
ಚಾಲೋ ಮಾಡೇನಿ, ಹೇಳ್ರಿ.
ಹ್ಞೂ, ಚಲೋ.
ಹಾಂ ರೀ, ಚಾಲೋ ಐತ್ರಿ, ಹೇಳ್ರಿ.
ಹಿಡಿದು ತಕ ನಮ್ದು ಹತ್ತನೇ ತಾಲೂಕು ಐಗಳಾಗಿತ್ತು ಓಟ. ಈಗ ಚಂದ್ರಿಗೆ ಬಂದೀವು, ಇಲ್ಲೇ ಮಾಡಿಸಿವಿ ನಾವು ಓಟ, ಐಗಳಿಗೆ ಬರೋದಿಲ್ಲ.
ಹಾಂ, ನೋಡ್ರಿ, ಐಗಳಿ ಮಂದಿ ಬೈಕೊಂಗಿದಾರ, ಬೈತಾರ ನೋಡ್ರಿ, ಐಗಳಿಂದ ಚಂದ್ರಿಗೆ ಶಿಫ್ಟ್ ಆದ್ರೆ.
ನಮಸ್ಕಾರ ನಾಡಿನ ಜನತೆಗೂ ಅಭಿಮಾನಿ ಮಕ್ಕಳಿಗೂ. ಯಜಮಾನ್ರಿಗೆ ಹಿಡಿಯೋದಾಗ ಹೆಂಗೆ ಮಾತಾಡ್ಬೇಕು ತಿಳಿಯಂಗಿಲ್ಲ, ಯಾಕಂದ್ರೆ ಅವ್ರಿಗೆ ನಾವು ಮಾತಾಡೋನು ಅನ್ನಂಗಿಲ್ಲ.
ಎಲ್ಲ ಗೊತ್ತಾರ.
ನಾವು ತೊಂಬತ್ತ ಎರಡರಾಗ ಮದುವೆ ಆತು, ತೊಂಬತ್ತ ಮೂರು ತೊಂಬತ್ನಾಲ್ಕರಾಗ ಕರಿ ಸಾಲ್ಯಾಗ ಪಾಟಿ ಹಿಡ್ಕೊಂಡು ನಾನು ಒಂದು ಆಧಾರ್ ಕಾರ್ಡ್ ಮಾಡಿಸಿದ್ವಿ. ಅದು ತೋರಿಸ್ತೀನಿ ತಡ್ರಿ ಒಂದು ನಿಮಿಷ. ಯಾಕಂದ್ರೆ ಗಂಡನ ಮನೆ ಪ್ರೀತಿ ಅಭಿಮಾನ ಎಲ್ಲರಿಗೂ ಇರ್ಬೇಕು. ಇದು ಐಗ್ಳ್ಯಾಗ ಮಾಡಿಸಿದ್ದು ಇಸ್ವಿ ನೋಡ್ಕೋಬೋದು, ಯಾಕಂದ್ರೆ ಎಷ್ಟೈತೆ ನೋಡ್ಕೋಬೋದು.
ಹಾಂ,
ಯಾಕೆ ಇದನ್ನೆಲ್ಲ ವಿಡಿಯೋ ಮಾಡಾಕತ್ತೀರಮ್ಮ, ಯಾಕೆ ಹೇಳಾಕತ್ತೀರ ಅಂದ್ರೆ ನಾವು ಯಾವ ಪಕ್ಷಾಂತರನೂ ಅಲ್ಲ. ಯಾಕಂದ್ರೆ ಯಾವ ಪಕ್ಷಕ್ಕೂ ದೂರ ಆಗಿಲ್ಲ, ಯಾಕೆ ರಾಜಕಾರಣಿ ನಮ್ಗೆ ಗೊತ್ತಿಲ್ಲ. ನಾ ಸ್ವತಃ ಬಸ್ ಚಾರ್ಜ್ ಹಾಕ್ಕೊಂಡು ಮಾಲಿಂಗ್ಪುರದಿಂದ ಹೋಗಿ ಓಟ್ ಹಾಕಿ ಬರ್ತಿದ್ನಿ. ಎಲ್ಲಿಗೆ? ಹತ್ತನೇ ತಾಲೂಕು ಐಗಳಿಗೆ. ಗಂಡ ಮ ತವ್ರ ಮನೆಗೆ ಬಂದು ಇಪ್ಪತ್ತು ವರ್ಷದ ಮೇಲೆ ಆತು ನಾನು. ಇಲ್ಲಿಂದ ಆದ್ರೂ ಒಂದು ಸತಿ ನಮ್ಮ ಗಾಡಿ ಇದ್ರೆ ಸ್ವಂತ ಎಣ್ಣೆ ಹಾಕ್ಕೊಂಡು ಹೋಗಿದ್ನಿ. ಇರಲಿಲ್ಲ ಅಂದ್ರೆ ಎರಡುವರೆ ಸಾವಿರ ಮೂರು ಸಾವಿರ ರೂಪಾಯಿ ಕೊಟ್ಟು ಹೋಗಿ ನಾನು ಸ್ವಂತ ಹೋಗಿ ಯಾರ್ದು ಒಂದು ರೂಪಾಯಿ ಅಲ್ಲಾದ್ರೂ ಇಸ್ಕೊಂಡಿಲ್ಲ, ಇಲ್ಲಿ ಆದ್ರೂ ಇಸ್ಕೊಳಂಗಿಲ್ಲ. ಯಾಕೆ ಇಸ್ಕೊಳಂಗಿಲ್ಲ ಅಂದ್ರೆ ನಮ್ದು ಏನೇ ಕೆಲಸ ಬಂದರೂ ಮಾಡಲಿ, ಯಾಕಂದ್ರೆ ಮೆಂಬರ್ಗಳಾತು ಊರಿನ ಮಂದಿ ಆತು ನಮ್ಮ ಬಗ್ಗೆ ಎಲ್ಲ ಗೊತ್ತಿರ್ತೈತಿ. ನಾ ಹಿಂಗಾಗಿ ಯಾರ ಕಡೆನೂ ನಾನು ರೊಕ್ಕ ಇಸ್ಕೊಂಡಿಲ್ಲ. ಇಲ್ಲಿ ನೋಡಿರಿ, ಇದು ಐಗಳಿದ. ಈ ವರ್ಷ ಒಂದು ಮೂವತ್ತು ವರ್ಷ ಆದಮೇಲೆ ನಾನು ಚಂದ್ರಿಗೆ ಇದು ಮಾಡೀನಿ. ಇದನ್ನೆಲ್ಲ ಯಾಕೆ ತೋರ್ಸಾಕತ್ತೀವಪ್ಪ ಅಂದ್ರೆ ಎಲ್ಲರಿಗೂ ಗಂಡ ಮನೆ ಅಭಿಮಾನ ಇರಬೇಕು, ತವ್ರ ಮನೆ ಪ್ರೀತಿನೂ ಇರಬೇಕು. ಅದಕ್ಕೆ ಇವತ್ತು ನಾವು ಚಂದ್ರಿಗೆ ಓಟ್ ಹಾಕಾಕತ್ತೀವಿ. ಯಾಕಂದ್ರೆ ಇಷ್ಟು ದಿವ್ಸ ಇಷ್ಟು ದೊಡ್ಡಕ್ಕೆ ಆದರೂ ಐವತ್ತು ವರ್ಷ ಆದರೂ ನಾ ಈ ಊರಾಗ ಓಟ್ ಹಾಕಿರಲಿಲ್ಲ. ನನಗೀಗ ಎರಡು ಕಡಿಮೆ ಐವತ್ತು. ಅದಕ್ಕೆ ಎಲ್ಲರಿಗೂ ಹೇಳ್ತೀನಿ, ಓಟು ನಮ್ಮ ಹಕ್ಕು. ಯಾರಿಗ್ಯಾರ ಹಾಕ್ರಿ, ನಾವು ಇವ್ರಿಗೆ ಹಾಕ್ರಿ ಇವ್ರಿಗೆ ಹಾಕ್ರಿ ಅಂತ ಹೇಳಂಗಿಲ್ಲ. ನಾವು ನಮ್ಮ ಮನಸ್ಸಲ್ಲೇ ಯಾರಿಗೆ ಹಾಕ್ಬೇಕಂತೀವಿ ಅವ್ರಿಗೆ ಹಾಕಿ ಬರ್ತೀವಿ. ನಾವು ಓಟ್ ಹಾಕಕ್ಕೆ ಹೊಂಟೀವಿ, ಖಾಲಿ ಕೈ ತೋರಿಸ್ತೀವಿ. ಬಂದಿಂದ ಇಬ್ಬರು ಅದೇನು ಹಚ್ಚಿರ್ತಾರೆ ತುಂಬಿದ ಕೈ ತೋರಿಸ್ತೀವಿ.
ತುಂಬಿದ ಕೈ ತೋರ್ಸ.
ಬಾಯಪ್ಪ,
ಬಾಯ್ ಬಾಯ್ ಅಮ್ಮ, ಬಾಯ್ ಬಾಯ್.
ಓಟ್ ಹಾಕಕ್ಕೆ ಬರ್ತೀನಿ. ಬಾಯ್ ಬಾಯ್.
ಸೊಕಾಸ್ರಿ, ಬಿಸ್ಲಾಗ ಆರಾಮ್ಸೆ ಹೋಗಿ ಆರಾಮ್ಸೆ.
ನನ್ನ ಚಪ್ಪಲಿ ಇಲ್ಲ, ಒಂದು ನಿಮಿಷ ಅಲ್ಲೇ ಎಕ್ಸ್ಪೀರಿಯನ್ಸ ಬರ್ರಿ ಇಲ್ಲಿ ಹೇಳ್ತೀನಿ.
ಹೆಂಗೆ ಐತ್ರಿ ಎಕ್ಸ್ಪೀರಿಯನ್ಸ್?
ಅಜ್ಜ ಇಲ್ಲ ಎಲ್ಲನು ಇಲ್ಲಿ ನೋಡ್ರಿ, ಓಟ್ ಹಾಕಿ ಬಂದೀವ್ರಿ.
ಹಾಂ,
ನಮ್ಮ ಹಕ್ಕನ್ನು ಚಲಾಯಿಸಿ ಬಂದೀವಿ. ಯಾಕಂದ್ರೆ ಇದೊಂದು ಗುರ್ತ. ಒಬ್ರು ಹೇಳಿದ್ರೆ ನನಗೆ, ಯವ್ವ ನಾ ಒಟ್ಟ ಮೂರು ವರ್ಷ ಆತು ಎಲ್ಲಿ ಊಟ ಹಾಕಿಲ್ಲ ಅಂದ್ರೆ ನಾವು ಇದ್ದು ಸತ್ತಂಗೆ ಆಕೈತಿ. ಅದಕ್ಕೆ ಪ್ರತಿಯೊಬ್ಬರು ಊಟ ಇಂಪಾರ್ಟೆಂಟ, ಯಾರೂ ಬಿಡಬೇಡ್ರಿ. ನಿಮ್ಮ ನಿಮ್ಮ ಇಷ್ಟ ಬಂದವ್ರಿಗೆ ಹಾಕ್ರಿ.
ಹ್ಞೂ.
ಬಾಯ್.
ಈ ಮೊಮ್ಮಾಜಿ ನಡ್ದೈತಿ, ಚುಚುವಾಜಿ ಮೊಮ್ಮಾಜಿ. ಅಮ್ಮ ಏನೋ ಪ್ರಿಪ್ರೇಷನ್ ಮಾಡತ್ತಾರೋ. ಅಮ್ಮ ಏನು ಮಾಡತ್ತೀರಿ?
ನಮಸ್ಕಾರ ನಾಡಿನ ಜನತೆಗೂ ಅಭಿಮಾನಿ ಮಕ್ಕಳಿಗೂ ಎಲ್ಲರಿಗೂ ಬಸವ ಜಯಂತಿಯ ಶುಭಾಶಯಗಳು. ಎಲ್ಲರ ಊರಾಗೂ ಬಸವಣ್ಣನ ದೇವಸ್ಥಾನ ಎಲ್ಲಿರ್ತೈತಿ ಅಲ್ಲಿ ಎಲ್ಲರ ಪೂಜೆ ಪುನಸ್ಕಾರ, ಇವತ್ತು ಅನ್ನಪ್ರಸಾದ ಹೋಮ ಹವನ ಎಲ್ಲ ಇರ್ತೈತಿ. ಯಾಕಂದ್ರೆ ಒಳ್ಳೆತನ ಅನ್ನೋದು ಏನು ಕಲಿಸ್ಕೊಟ್ಟವನ ನಮ್ಮ ಅಣ್ಣ ಬಸವಣ್ಣ. ಮಾನವೀಯತೆ ಹೆಂಗಿರಬೇಕು, ಮನುಷ್ಯ ಜೀವನದಾಗ ಹೆಂಗೆ ಬೆರ್ಕೋಬೇಕು, ಎಲ್ಲ ಒಳ್ಳೇದು ಕೆಟ್ಟದು ತಿಳಿ ಹೇಳ್ದವನ. ಮೊದಲು ಯಾರಿಗೂ ಅಷ್ಟು ಬುದ್ಧಿ ಇದ್ದಿದ್ದಿಲ್ಲ ಅಂತ ತಿಳಿ ಹೇಳ್ದವನ ನಮ್ಮ ಅಣ್ಣ ಬಸವಣ್ಣ. ಅವ್ರಿಗೆಲ್ಲರೂ ಇದನ್ನು ಕೇಳಿದವ್ರಿಗೆ, ಆಮೇಲೆ ಎಲ್ಲರೂ ಆಚರಣೆ ಮಾಡೋರಿಗೆ ಅಂಬಕ್ಕನ ಕಡೆಯಿಂದ ಶುಭಾಶಯಗಳು.
ಎಲ್ಲರೂ ಹೇಳತ್ತಾರ್ರಿ ಅಕ್ಷಯ ತೃತೀಯ ದಿನ ಬಂಗಾರ ತೊಗೋಬೇಕಂತೇಳಿ, ನಾವು ಬಡವ್ರು ಏನು ಮಾಡೋದು ಅಂತ ಕೇಳ.
ಹಾಂ, ತಡಿ, ಅದಕ್ಕೆ ಕೊಡ್ತೀನಿ ನೋಡ್ರಿ. ಬೆಳ್ಳಿ ಬಂಗಾರ ಅಕ್ಷಯ ತೃತೀಯ ಅಂದ್ರೆ ನಮಗೆ ಉತ್ತರ ಕರ್ನಾಟಕಕ್ಕೆ ಗೊತ್ತಿಲ್ಲ, ನಮ್ದು ಗೊತ್ತಿರೋದ ಬಸವ ಜಯಂತಿ. ಆ ಕಡೆ ಎಲ್ಲ ಬೆಂಗಳೂರು ಸೈಡ್ನವ್ರಿಗೆ ಬ ಅದೇನು ಅಕ್ಷಯ ತೃತೀಯ ಅಂತಾರಲ್ಲ, ಅವ್ರವ್ರ ಅವ್ರವ್ರ ಅನುಗುಣ ತಕ್ಕಂಗೆ ಅವ್ರು ತೊಗೊಳ್ಳಿ. ಆದ್ರೆ ನಮ್ಮ ಮನ್ಯಾಗ ಯಾರು ಇಲ್ಲಾರ್ದವರು ನಾವು ತೊಗೊಂಡಿರ್ತೀವಿ, ಅದೇನಂತಿಲ್ಲ. ಆದ್ರೆ ನಮ್ಮಲ್ಲಿ ಯಾರು ಬಸವ ಜಯಂತಿಗೆ ಆಚರಣೆ ಮಾಡೋಂಗಿಲ್ಲ. ಅಲ್ಲೆಲ್ಲರೂ ಹೆಂಗೆ ಆಚರಿಸ್ತೀರಿ ಅವ್ರಿಗೆ ಆಚರಣೆ ಮಾಡೋರಿಗೆ ನಾವೇನೂ ಅನ್ನೋಕ್ಕಾಗಿಲ್ಲ. ಇರ್ಲಾರ್ದವ್ರಿಗೆ ಹೇಳ್ತೀನಿ, ನಾವು ಅಮ್ಮನ ಪೂಜೆ ಮಾಡೋಣ, ನಮ್ಮ ಮನ್ಯಾಗ ಇದ್ದಂಥ ದೇವ್ರ ಪೂಜೆ ಮಾಡೋಣ. ನಮ್ಮಲ್ಲಿ ಅಂಬ್ಲಿ ನೀರು ಇದ್ರೂ ನಮ್ಮಲ್ಲಿ, ಯಾಕಂದ್ರೆ ಮೊದಲು ಮಳೆ ಇಲ್ಲ ನೋಡಿರಿ ನಮ್ಮ ಮನೆ ಬೆವ್ರ. ನಾ ಎಲ್ಲರಿಗೂ ಬೇಡ್ಕೊತೀನಿ, ಎಲ್ಲರೂ ಊರಾಗ ಯಾರಿಗೂ ಮಳೆ ಇಲ್ಲ, ಎಲ್ಲರೂ ಊರಾಗ ಮೊದಲು ಮಳೆರಾಯಿಗೆ ಬೇಡ್ಕೊರಿ. ಮಳೆ ಮಳೆರಾಯನ ದೇವಸ್ಥಾನ ಇರ್ತೈತೆ, ಅಲ್ಲಿ ಅನ್ನ ಪ್ರಸಾದ ಮಾಡಿರಿ, ಮೊದಲು ಊರು ತನೂ ಆಗಲಿ. ನಾ ಅಂತೂ ಇದನ್ನ ಯಾವಾಗ ಅಪ್ಲೋಡ್ ಮಾಡ್ತಾರೋ ಗೊತ್ತಿಲ್ಲ. ಈಗ ನಮ್ಮ ಊರಾಗಂತೂ ಐದು ವಾರ ಹಿಡ್ದಾರ. ಐದು ವಾರ ಆಗಿಂದ ಮಳೆ ಆತು, ಎಲ್ಲ ಚಂದ ಗುಡಿ ತುಂಬ್ತೀನಿ. ಒಂದೇಳೆ ಆಗಲಿಲ್ಲ ಅಂದ್ರೆ ಜಗ ಹೊತ್ತು ತಲೆ ಮ್ಯಾಗ ಹಂಚು ಹೊತ್ಕೊಂಡ ಮತ್ತು ಮಳೆರಾಯನ ಮಣ್ಣು ಮಾಡ್ಕೊಂಡು ತಿರ್ಗ್ಯಾಡ್ಬೇಕಂತೈತಿ. ಯಾಕಂದ್ರೆ ನಮ್ಮ ಊರ ಮಾಗಣಿ ತುಂಬಿತ್ತು ಇಷ್ಟು ದಿವಸ, ನಾಲ್ಕು ವರ್ಷ ನಮ್ಮ ಊರಿಗೆ ಬರಗಾಲ ಇದ್ದಿದ್ದಿಲ್ಲ. ಈಗೆಲ್ಲ ಮಾಗಣಿ ಬತ್ತಿ ಹೋಗೈತಿ. ನಾಗೆಲ್ಲಮ್ಮಗೆ ಹೋದಾಗ ನೀರು ಇಲ್ತನ ಬಂದಿದ್ದು, ಹಂಗೆ ಹೊಳ್ಳಿ ಮತ್ತೆ ತುಂಬಬೇಕಂತ ನನ್ನ ಆಸೆ. ಅದಕ್ಕೆ ನಾ ಗುರ್ಜಿ ಹೊತ್ಕೊಂಡು ಅಡ್ಡಾಡ್ಬೇಕಂತೇಳಿ ನಿರ್ಧಾರ ಮಾಡೀನಿ.
ಅದ ರೀ, ನೀರು ಬಿಡಾಕೂ ನೀರಿಲ್ಲ ಆಗೈತೆ ರೀ ಇಲ್ಲಿ ಅಲ್ರ.
ಹುಡುಗರಾಗಲಿ ಹುಡುಗರಾಗಲಿ ಜೋಗಮ್ಗಳಾಗಲಿ ಯಾರು ನನ್ನ ಪ್ರೋತ್ಸಾಹ ಮಾಡಿ ಬರ್ತೀರಿ ಎಲ್ಲರೂ ಕೂಡಿ ಯಾರ ಮನ್ಯಾಗೂ ಅಕ್ಕಿ ರೊಕ್ಕ ಇಸ್ಕೊಳಂಗಿಲ್ಲ, ಬರೀ ನೀರು ಊದಿನ ಕಡ್ಡಿ ಮಾತ್ರ ನಮ್ಮ ಸ್ವಂತ ಖರ್ಚಿಲೇನ ಅಲ್ಲಿ ಅನ್ನಪ್ರಸಾದ ಮಾಡೋನು. ಮಳೆರಾಯನ ಕರೀನು, ಎಲ್ಲರೂ ಮಳೆರಾಯಿ ಬೇಡ್ಕೊಳ್ಳು. ಬಸವ ಜಯಂತಿ ದಿವಸ ಎಲ್ಲರೂ ಬೇಡ್ಕೋರಿ. ನನಗಂತೂ ಯಾಕಂದ್ರೆ ಭಯಂಕರ ಶೆಕೆ, ಎಷ್ಟು ಕುಂತ್ರೂ ಸಮಾಧಾನ ಇಲ್ಲ ನೋಡ್ರಿ. ಈ ನಮ್ಮನೆ ನೀರು ಸುರಿತೈತಿ, ಮತ್ತು ಆ ಕಡೆ ರಾಯಚೂರು ಸೈಡ್ ಹೆಂಗೆ ಗೊತ್ತಿಲ್ಲ. ನಿಮ್ಮ ನಿಮ್ಮ ಊರಾಗ ಎಲ್ಲಾರನ್ನು ಮಳೆರಾಯನ ಮನಸ್ಸು ಮೊದಲು ನೆನೆಸ್ರಿ, ಬಂಗಾರ ಬೆಳ್ಳಿ ಆಮೇಲೆ. ಯಾಕಂದ್ರೆ ಎಷ್ಟೇ ದಿವಸ ಆದ್ರೂ ನಿಮ್ಗೆ ಹೇಳ್ತೀನಿ, ಕಷ್ಟ ಅನ್ನೋದು ಎಲ್ಲರಿಗೂ ಇರ್ತೈತಿ. ಅದು ಬಂಗಾರ ತೊಗೊಂಡ್ರೆ ಹೊಕ್ಕೈತಿ, ಬೆಳ್ಳಿ ತೊಗೊಂಡ್ರೆ ಹೊಕ್ಕೈತಿರಲ್ಲ. ನಾನು ಈಗ ಬಂಗಾರ ತಂದಿಟ್ಟ ಪೂಜೆ ಮಾಡ್ಬೇಕು ಅನ್ನೋದು ನನಗೂ ಆಸೆ ಐತಿ. ಆದ್ರೇನ ನಮ್ಮ ಮನ್ಸಿಗೆ ಅಷ್ಟೆ. ನಮ್ಮ ಹಣೆಬರಹದಾಗ ಏನೈತಿ ಏನಾಗಬೇಕು ಅದೆಲ್ಲ ಅಮ್ಮನ ಅನುಗ್ರಹ, ನಿಮ್ಮ ನಿಮ್ಮ ದೇವ್ರ ಅನುಗ್ರಹ ಆಗೇ ಆಕೈತಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ನಮಸ್ಕಾರ. ಹೌದು, ತಪ್ಪಾದ್ರೆ ಬೈಬೇಡ್ರಿ ಸುಬ್ಬಕ್ಕ.
ಹಾಂ.